ಹೇಗೆ ಅನಿಸ್ತು ಸರ್?
ಮೈ ಜುಮ್ ಅನ್ನತ್ತೆ. ಯಾಕಂದರೆ ನಿಮಗೆ ವಿ ಎಫ್ ಎಕ್ಸ್ ಆಗಿರ್ಬೋದು, ಎಲ್ಲನೂ ಒಂದು ತುಂಬ ಯೂನಿಟಾಗಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಟ್ರು ಅಂತಲೇ ಹೇಳಬೇಕು. ಯಾಕಂದರೆ ಒಂದು ರಾಮಾಯಣನ ಹೇಗೆ ತೋರಿಸ್ಬೇಕು ಅಂತ ಒಂದು ಗ್ಲಿಮ್ಸಲ್ಲಿ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಇನ್ನು ನೋಡೋಕೆ ಇನ್ನೆಷ್ಟು ನಮಗೆ ಅನಿಸುತ್ತೆ, ನೆಕ್ಸ್ಟು ನೋಡಬೇಕು ಹೇಗೆ ಅಂತ. ನೋ ತುಂಬ ಎಲ್ರಿಗೂ ಗೊತ್ತಿರೋನೇ ರಾಮಾಯಣ ಅನ್ನೋದು ಸ್ಟೋರಿ ಎಲ್ಲರಿಗೂ ಗೊತ್ತಿರೋದೆ, ಬಟ್ ಬರೀ ಇಷ್ಟೇ ವಿಷಯನೇ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಅದು yash ಸರ್ನ ಬರೀ ಎರಡು ಶಾರ್ಟಲ್ಲಿ ಒಂದು ಬರೀ ಕಣ್ಣು ಇಷ್ಟಲ್ಲೇ ತೋರಿಸಿದ್ದಾರೆ. ತುಂಬ ಮೈ ಜುಮ್ ಅನ್ನಿಸ್ತು ನಮಗೆ ಅವರು ನೋಡಿ ಆ ಇದರಲ್ಲಿ ತುಂಬ ಖುಷಿ ಆಗ್ತಾಯಿದೆ ನಮಗೆ. ನಮ್ಮ ಒಬ್ಬ ಕನ್ನಡದ ಕಲಾವಿದರು ಈ ಥರ ದೊಡ್ಡ ಆಲ್ ಇಂಡಿಯಾದಲ್ಲಿ ಮಾಡ್ತಾಯಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿದೆ. ನಾವು ವೆಯ್ಟಿಂಗಲ್ಲಿದ್ದೀವಿ ನೋಡೋದಕ್ಕೆ.
ಸರ್, yash ಇಂಡಸ್ಟ್ರಿಗೆ ಬಂದಾಗ ನೀವು ಹೇಗೆ ನೋಡಿದ್ರಿ?
ನಾವು ಎಷ್ಟು ಸಾರಿ ಇಂಡಸ್ಟ್ರಿಗೆ ಬಂದಾಗ ನಾವು ಅವರೆಲ್ಲ ಒಟ್ಟಿಗೆ ಅಂದರೆ ಒಟ್ಟಿಗೆ ಅಂದರೆ ಈಗ ರಾಕಿ ಸಿನಿಮಾಯಿಂದ ನನಗೆ ಪರಿಚಯ ಸಾರ್. ನನಗೆ ಫಸ್ಟ್ ಆ ಸಿನಿಮಾಯಿಂದ ನಾನು ಅವ್ರ ಜೊತೆಗೇ ಎಲ್ಲ ಹಾಡುಗಳು ಜೊತೆ ಕೆಲಸ ಮಾಡಬೇಕಂದ್ರೆ ಅವ್ರ ಜೊತೆಗೆ ನಾನು ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ ಅದೇ ನಮ್ಮ ಈ ನಮ್ಮ ಡೈರೆಕ್ಟ್ರ್ ಅರಸೋರ್ ಜೊತೆಗೆ ಆ ಸಾಂಗ್ಸ್ ಕೊಟ್ಟಾಗ ಇವರೆಲ್ಲ ಸಾಂಗ್ ಮುರಳಿ ಮಾಸ್ಟರ್ ಮಾಡಲಿ ಅಂತೇಳಿ ನನಗೆ ಎಲ್ಲ ರಾಕಿ ಸಾಂಗಲ್ಲಿ ಆವಾಗ ನನಗೆ ಡ್ಯಾನ್ಸ್ಗೆ ಎಲ್ಲ ಸಾಂಗ್ಸ್ಗೂ ಒಬ್ಬ ಡ್ಯಾನ್ಸ್ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ ಆ ಸಾಂಗ್ ಆ ಸಿನಿಮಾಯಿಂದನೇ ನನಗೆ. ಒಬ್ಬ ಒಬ್ಬ ಡ್ಯಾನ್ಸರ್ ಅನ್ನೋದು ಒಂದು ಇದು ರಾಕಿ ಸಿನಿಮಾದಲ್ಲಿ ಒಂದು ಒಳ್ಳೆ ಉದಯೋನ್ಮುಖ ನಟ ಬರ್ತಾರೆ ಅಂದರೆ ಆ ಸಿನಿಮಾದಲ್ಲಿ ನನಗೆ ಖುಷಿ ಆಗುತ್ತೆ. ಇವತ್ತು ನಮ್ಮ ನಾವು ಜೊತೆಗೆಲ್ಲ ಇದ್ದು ಇವತ್ತು ಇವತ್ತು ಈ ಮಟ್ಟಿಗೆ ಇಷ್ಟು ಈ ಲೆವೆಲ್ಗೆ ನೋಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಹ್ಯಾಟ್ಸ್ ಆಫ್ yash ಅವರಿಗೆ. ಯಾಕಂದರೆ ನಾವೆಲ್ಲ ಇವತ್ತವರೆಗೂ ಅವ್ರ ಜೊತೆ ಹಾಗೇ ಇದ್ದೀವಿ, ಹಾಗೇ ನಮ್ಮನ್ನು ನೋಡ್ಕೊತಾರೆ yash ಅವರು ಅಷ್ಟೇ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ತುಂಬ ಕೇರ್ ಇದೆ ಅವರಿಗೆ. ಪ್ರತಿಯೊಬ್ಬ ಅವ್ರ ಜೊತೆಗೆ ಬೆಳೆದವ್ರವ್ರ ಮೇಲೆ ನಾನು ಇವತ್ತವರೆಗೂ ಅವತ್ತಿಂದ ಇವತ್ತವರೆಗೂ ನೋಡ್ತಾ ಇದ್ದೀನಿ, ಅವ್ರು ಬೆಳೆದವ್ರ ಮೇಲೆ ತುಂಬ ಕೇರ್ ತೊಗೊತಾರೆ. ಹಾಗೇನೆ ಅಷ್ಟೇ ಈಗ ನನಗೆ ಅವತ್ತಿಂದ ಇವತ್ತವರೆಗೂ ಅವ್ರ ಎಲ್ಲ ಸಿನಿಮಾಗಳು ಕೆಲಸ ಮಾಡಿದ್ದೀನಿ, ಅಷ್ಟೊಂದು ಖುಷಿ ಇದೆ ನನಗೆ. ಕೆ ಜಿ ಎಫ್ ಒಂದು ಬಿಟ್ಟು ಮಿಕ್ಕ ಎಲ್ಲ ಸಿನಿಮಾಗಳು ನನಗೆ ಅವ್ರ ಜೊತೆಗೆ ಅದೊಂದು ಖುಷಿ ಇದೆ. ಈಗ ಅವ್ರನ್ನ ತೆರೆ ಮೇಲೆ ಈ ಥರ ನೋಡೋದಕ್ಕೆ ಇನ್ನೂ ಖುಷಿ ಆಗ್ತಾಯಿದೆ ನನಗೆ.
ಸರ್, ಯಾಕೆ ಕೇಳಿದ್ವಿ
ಸರ್, ಟಾಕ್ಸಿ
ಹಾಂ,
ಅಂದರೆ
ಟಾಕ್ಸಿಕಲ್ ಏನಾದರೂ?
ನೀವು ಕೊರಿಯೋಗ್ರಾಫ್ ಮಾಡ್ತಾ ಇದ್ದೀರಾ ನಿಮ್ಮ ಬಗ್ಗೆ?
ಇನ್ನೂ ಇಲ್ಲ, ಖಂಡಿತ ಇನ್ನೂ ಅದೆಲ್ಲ ಬಂದಾಗಲೇ ಕೆಲಸ, ಬರೋಕ್ಕೆ ಮುಂಚೆ ನಾವಾಗ ನಾವೇನು ಹೇಳ್ಬಾರ್ದು, ಬಂದಾಗ ಅದು ಅದು ಬರೋದು ಇದಾಗತ್ತಷ್ಟೇ, ಅಲ್ಲಿವರೆಗೂ ಏನೇನಿದಿಲ್ಲ.
ಸರ್, ಇನ್ನೊಂದು.